ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ಹಿಂದೆ ಗೋಲ್ಡ್ ಕೋಸ್ಟ್ ಎಂದು ಹೆಸರಾದ ರಾಷ್ಟ್ರ ಯಾವುದು? A Ghana, B Chile, C Dubai, D Korea. ಉತ್ತರ ಘಾನಾ. ಅಜಂತ ಎಲ್ಲೋರ ಗುಹಾಂತರ ದೇಗುಲಗಳನ್ನು ಯುನೆಸ್ಕೋ ತನ್ನ ವಿಶ್ವ ಪರಂಪರೆಗೆ ಸೇರಿಸಿದ ವರ್ಷ? ಎ 1008, ಬಿ 1986, ಸಿ 1996, ಡಿ 1983. ಉತ್ತರ 1983. ಇಂಗ್ಲೆಂಡಿನ ರಾಷ್ಟ್ರೀಯ ಪುಷ್ಪ ಯಾವುದು? ಎ ಸೇವಂತಿಗೆ, ಬಿ ಮಲ್ಲಿಗೆ, ಸಿ ಸುಗಂಧರಾಜ, ಡಿ ಗುಲಾಬಿ. ಉತ್ತರ ಗುಲಾಬಿ. ಭಾರತದಿಂದ ಮಯನ್ಮಾರನ್ನು ಯಾವಾಗ ಬೇರ್ಪಡಿಸಲಾಯಿತು? ಎ 1935, ಬಿ 1980, ಸಿ 1990, ಡಿ 1970. ಉತ್ತರ 1935. ಡೌನ್ ಅಂಡರ್ ಎಂದು ಯಾವ ರಾಷ್ಟ್ರವನ್ನು ಕರೆಯುವರು? A Bharat, B America, C Japan, D Australia. ಉತ್ತರ ಆಸ್ಟ್ರೇಲಿಯಾ. ಹುವಾಂಗ್ ಹೋ ಎಂಬುದು ಏನು? ಎ ಕೆಂಪು ನದಿ, ಬಿ ಕಪ್ಪು ನದಿ, ಸಿ ಹಳದಿ ನದಿ, ಡಿ ಬಿಳಿ ನದಿ. ಉತ್ತರ ಹಳದಿ ನದಿ. ಯಾವ ಕಲ್ಲು ರಂಧ್ರಗಳನ್ನು ಹೊಂದಿದೆ? ಎ ಕೆಂಪು ಕಲ್ಲು, ಬಿ ಮರಳು ಕಲ್ಲು, ಸಿ ಕಪ್ಪು ಕಲ್ಲು, ಡಿ ಬಿಳಿ ಕಲ್ಲು.
ಉತ್ತರ ಮರಳುಕಲ್ಲು. ಮೈಥಿಲಿ ಭಾಷೆಯನ್ನು ಮಾತನಾಡುವ ಜನರು ಯಾವ ರಾಜ್ಯದಲ್ಲಿ ಅಧಿಕವಾಗಿ ಇದ್ದಾರೆ? A Gujarat, B Orissa, C Bihar, D Goa. ಉತ್ತರ ಬಿಹಾರ. ಮಹಾನದಿಯ ಉಗಮಸ್ಥಾನ ಯಾವುದು? ಎ ದಖನ್ ಪ್ರಸ್ಥಭೂಮಿ, ಬಿ ಬಿಸ್ತಾರ್ ಪ್ರಸ್ಥಭೂಮಿ, ಸಿ ಲಡಾಖ್, ಡಿ ಸಹರಾ ಮರುಭೂಮಿ. ಉತ್ತರ ಬಿಸ್ತಾರ್ ಪ್ರಸ್ಥಭೂಮಿ. ವಿಶ್ವ ಅಂಚೆ ವ್ಯವಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? A America, B England, C Switzerland, D Bharat. Uttara Switzerland.